ರಾಹುಲ್ ಅಮೀನ್ ನಿರ್ದೇಶನದ ಮಿಡಲ್ ಕ್ಲಾಸ್ ಫ್ಯಾಮಿಲಿ ತುಳು ಸಿನಿಮಾ ಶುಕ್ರವಾರ ಪುತ್ತೂರಿನ ಭಾರತ್ ಸಿನಿಮಾಸ್ ಮಲ್ಟಿಪ್ಲೆಕ್ಸ್ ಥಿಯೇಟರ್ನಲ್ಲಿ ಬಿಡುಗಡೆಗೊಂಡಿದೆ. ದೀಪ ಪ್ರಜ್ವಲನೆ ಮಾಡಿದ ಧಾರ್ಮಿಕ ಮುಂದಾಳು ರಾಧಾಕೃಷ್ಣ ಪುತ್ತೂರಾಯ ಮಾತನಾಡಿ, ತುಳುನಾಡು ಉತ್ತಮ ಸಂಸ್ಕೃತಿಯ ನೆಲವೀಡಾಗಿದೆ. ಸಿನಿಮಾಗಳ ಮೂಲಕ ಈ ಸಂಸ್ಕೃತಿಯ ಅನಾವರಣ ಆಗ್ತಾ ಬಂದಿರೋದು ಸಂತಸದ ಸಂಗತಿ ಎಂದರು. ಮಾಜಿ ಶಾಸಕಿ ಶಕುಂತಲ ಶೆಟ್ಟಿ ಮಾತನಾಡಿ, ಮಧ್ಯಮ ವರ್ಗದ ಕುಟುಂಬವೊಂದರಲ್ಲಿ ಅನೇಕ ತಲ್ಲಣಗಳಿರುತ್ತದೆ. ಅಂತ ಕುಟುಂಬದ ಕಥೆಯನ್ನ ಹಿಡಿದುಕೊಂಡು ಈ ಸಿನಿಮಾ ತಯಾರಾಗಿದೆ. ಇತ್ತೀಚಿನ ವರ್ಷಗಳಲ್ಲಿ ತುಳು ಸಿನಿಮಾ ರಂಗ ಅದ್ಭುತವಾಗಿ ಯಶಸ್ಸನ್ನ ಕಾಣ್ತಾ ಇದೆ. ಈ ಯಶಸ್ಸಿನ ವೇಗ ಮುಂದುವರಿಯಲಿ ಎಂದರು. ಹಿಂದೂ ಸಂಘಟನೆ ಮುಖಂಡರಾದ ಅರುಣ್ ಕುಮಾರ್ ಪುತ್ತಿಲ ಮಾತನಾಡಿ, ತುಳು ಭಾಷೆಗೆ ಮಾನ್ಯತೆ ಕಲ್ಪಿಸಲು ಅನೇಕ ಹೋರಾಟಗಳು ನಡೆಯುತ್ತಾ ಬಂದಿದೆ. ತುಳು ಸಿನಿಮಾಗಳು ನಮ್ಮ ಭಾಷೆ ಮತ್ತು ಸಂಸ್ಕೃತಿಯ ಹಿರಿಮೆಯನ್ನ ಎತ್ತಿ ತೋರಿಸ್ತಾ ಬಂದಿದೆ ಎಂದರು. ಇನ್ನು ರಾಜಕೀಯ ಮುಖಂಡರಾದ ಆರ್ ಸಿ ನಾರಾಯಣ್ ರೇಂಜ ಮಾತನಾಡಿ, ನಮ್ಮಲ್ಲಿ ಬಹುತೇಕರು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರೇ ಆಗಿದ್ದಾರೆ. ಈ ಸಿನಿಮಾ ಕರಾವಳಿಯ ಬದುಕಿಗೆ ಒಪ್ತದೆ. ತುಳು ಸಿನಿಮಾ ರಂಗ ವಾಣಿಜ್ಯಿಕವಾಗಿ ಇನ್ನಷ್ಟು ಎತ್ತರಕ್ಕೆ ಏರಬೇಕು ಎಂದಿದ್ದಾರೆ. ಸಿನಿಮಾ ನಾಟಕ ಕಲಾವಿದ ಸುಂದರೈ ಮಂದಾರ ಮಾತನಾಡಿ, ತುಳು ಸಿನಿಮಾ ರಂಗ ಬೆಳೆಯಲು ಪ್ರೇಕ್ಷಕರ ಸಹಕಾರ ಬೇಕು. ಇದು ನಮ್ಮದೆಂಬ ಭಾವನೆಯಿಂದ ಎಲ್ಲರೂ ಸೇರಿ ತುಳು ಚಿತ್ರರಂಗವನ್ನ ಮೇಲೆತ್ತಬೇಕು ಎಂದರು. ಇನ್ನು ಈ ಸಂದರ್ಭ ಗೀತಾ ರಾಧಾಕೃಷ್ಣ ಪುತ್ತೂರಾಯ್, ವಿತರಕರಾದ ಬಾಲಕೃಷ್ಣ ಶೆಟ್ಟಿ ಕುಕ್ಕಾಡಿ, ಭಾರತ್ ಸಿನಿಮಾಸ್ ಮ್ಯಾನೇಜರ್ ಜಯರಾಮ್ ಶೆಟ್ಟಿ, ಪದ್ಮರಾಜ್ ಪುತ್ತೂರು ಉಪಸ್ಥಿತರಿದ್ದರು.
ಲೈಟ್ಸ್ ಪಿಕ್ಚರ್ ಮಲ್ತಿನಂಚಿನ ಟೀಮ್ ಒಂಜೆಡ್ಡೆ ಸಿನಿಮಾ ಮಲ್ತದು. ನಮ್ಮ ತುಳುನಾಡು ಒಂಜಿ ಪತ್ತು ಪದಿಮೂಜಿ ಟಾಕೀಸ್ ಮಾತ್ರ ಉಪ್ಪುಂಡು. ಸೀಮಿತವಾಯಿನ ಮಾರುಕಟ್ಟೆಡ್ ತುಳು ಸಿನಿಮಾನ ಗೆಂದಾವೊಡುಂದಾಂಡ ತುಳು ಪ್ರೇಕ್ಷಕರು ಹೆಚ್ಚೆಚ್ಚ ಜನ ಬತ್ತದ ಈ ಸಿನಿಮಾನ ತೂವೊಡು. ನಮ್ಮ ಮಾತ್ರ ತೂಪಿನತ್ತು ನಮ್ಮ ನೆರೆಕರೆ ತಕ್ಲಿನ ನಮ್ಮ ಬಂಧುಲೆಲ್ಲ ತೋಜ ಸಿನಿಮಾ ತೂಯರೆ ಪ್ರೇರೇಪಣೆ ಮಲ್ಪುನೆತ ಮುಖಾಂತರ ತುಳು ಸಿನಿಮಾ ಗೆಂದಾದ ಕೊಪ್ಪಿನಪ್ಪ ಮಾತಾ ತುಳುವೆರ್ಲ ಪ್ರೋತ್ಸಾಹ ಮಲ್ಪೊಡು ಈ ಸಂದರ್ಭ ವಿನಂತಿ.